ಹ್ಞೂ ಮೊನ್ನೆ ಎರಡು ಹುಂತಕ್ಕೆ ಹೋದಿದ್ವು, ಜಾತ್ರೆ ಎರಡು ದೌಡ್ ಬತ್ತು ಮಾರಾಯ. ಈಗ ಮತ್ತೆ ಹೋಗಿ ಹುಂತ ತರ್ಬೇಕು ನಾವು. ಬೈಲೆ ನೀ ಮನ್ಯಾಗಿರ, ನಾ ಪ್ಯಾಟಿಗೆ ಹೋಗಿ ಹುಂತ ತೊಗೊಂಡ್ ಬರ್ತೀನಿ.
ಇಲ್ಲ, ನಾನು ಬರ್ತೇನ.
ಯಾಕ ನೀ ಯಾಕೆ ಬರ್ತೀಯ?
ಇಲ್ಲ, ನೀ ಹೊಂತ ಸರಿ ತರುದಿಲ್ಲ. ಮೊನ್ನೆ ತಂದಿದ್ದೆಲ್ಲ ನಾಯಿ ಕುನಿ ಅಂತವ, ನಮ್ ತವ್ರ ಮನ್ಯಾನವ್ರ ತಿನ್ನಲ್ಲ ಹೋಗಿದಾರ.
30,000 ತಂದ ನೀವು ಹುಂತ ಮತ್ತೆಂತವ್ ತರ್ಬೇಕಿನ?
10,000 ಕೊಟ್ಟು ತಂದಿದ್ದೆ, ನಂಗೆ ಗೊತ್ತೈತೆ ನಾಯಿ ಕುನಿ ಅಂತವ ಇಟ್ಟಿಟ. ನಮ್ಮ ಮನ್ಯಾನವ್ರು ಉಣ್ಣಲ್ದ ಹೋಗಿದಾರ, ನಂಗೆಲ್ಲ ಗೊತ್ತೈತಿ, ನಾ ಬರಕ್ಕೆ.
ಎಂಥ ಚಂದ ಅಪವಾದ ಇಟ್ಟೆ ನನ್ನ ಮ್ಯಾಗ. ನಾ ತಂದದ 30,000 ಹುಂತ ಇಲ್ಲಿ ಊರಾಗ 40,000ಕ್ಕೆ ಬೇಡ್ರಿ ಅದನ್ನ.
ಗೊತ್ತೈತೆ, ನೀ ಕುಡ್ಕೋತ ಅಡ್ಡಾಡಿ, ಸುಳ್ಳು ಹೇಳಬೇಡ.
ಈಗೇನ ನೀ ಬರಕ್ಕೆ?
ಹಾ, ನಾ ಬರಕ್ಕೆ.
ನೀ ಬರಕ್ಕಿದ್ರೆ ನಾ ಹೋಗಲ್ಲ.
ಇಲ್ಲ, ನಾ ಬರಕ್ಕೆ.
ಇಲ್ಲ, ನಾ ಹುಂತಾನ ತರಂಗಿಲ್ಲ.
ಯಾಕ?
ಮತ್ತು ನೀ ಅದಕ್ಕೆ ಬರೋದು ನನ್ನ ಸಂಗಾಟ?
ನೀ ಯಾಕೆ ಸುಳ್ಳು ಹೇಳ್ತರ್ತಿ ಅಂತವ್?
ಸುಳ್ಳು ಹೇಳಂಗಿಲ್ಲ ನಾ. ನಿನ್ನ ಮುಂದೆ ಯಾಕೆ ಸುಳ್ಳು ಹೇಳಿ ಹೇಳು?
ಅದೆಲ್ಲ ಗೊತ್ತಿಲ್ಲ, ನಮ್ಮ ತವ್ರ ಮನ್ಯಾನವ್ರು ಅನ್ಗಸತ್ತಾರ, ನಾ ಬರಕ್ಕೆ.
ಮಾಡೋದು ಯಪ್ಪ ಏನ ಅಲ್ಲೇ ಮಕ್ತುಮ್ ಕಾಕಾಗೆ ಹೇಳು ಏನ್ರ. ಈಕಿನ ಮುಂದೆ ಏನು ಹೇಳೋದು ಬೇಡ, ಇದೇನು ಬೆನ್ ಬಿಡಂಗೆ ಕಾಣೋಲ್ಲ. ಆಯ್ತಲ್ಲ, ನೀ ಬರಕ್ಕಿಲ್ಲ?
ನಾ ಬರಕ್ಕೆ.
ಆಯ್ತಾಯ್ತು, ಹೋಗುಣ ಬಾ.
ಹೇಳುದಂದ ಮಾಡುದಂದ ಇಟ್ಟಿಟ್ಟು ಹೊಂತ ತಂದಾನ.
ಈಗ ಬರಾಕತ್ತಿದಿಲ್ಲ, ಮತ್ತೆ ಒಟ್ಟಾಡ್ಸೋದು ಬಿಡುವ ಅಲ್ಲೇ.
ಹಾ, ನಡಿ, ಬರ್ತೇನೆ. ಗೊತ್ತೈತ್, ನಿನ್ ಮ್ಯಾಲ ವಿಶ್ವಾಸ ಇಟ್ಟಿದ್ದಕ್ಕ ನಮ್ಮ ಮನ್ಯಾನವ್ರ ಇನ್ನಾರು ಅನ್ಗಸ್ತಾರ ನನಗ.
ಏನಂತ ಹೇಳಿ ಫೋನ್ ಹಚ್ತಂಗಪ್ಪ ಮಕ್ತುಮ್ಮನಾಗ.
ಹಲೋ,
ಹಲೋ ಮಕ್ತುಮ್ಮನ. ಪಾ ಸುರೇಶ.
ಯಾವ ಸುರೇಶ?
ಏನಪ್ಪ ನಾ ತುಕಾನ ಸುರೇಶ.
ಹಾ ಹಾ, ಹೇಳ, ಯಾಕೋ ಸುರೇಶ?
ಏ ಅಣ್ಣ, ಹೋಂತ ಬೇಕಾಗಿತ್ತು ಅಣ್ಣ.
ನಿನ್ ಕಾಲ್ ಮರ್ಲಿ ಹೊಡ್ಲೇನ?
ಯಾಕೋ ಅಣ್ಣ, ಏನು ಮಾಡಿ ಅಂತದ್ನ?
ನಿನಗ ಮ್ಯಾತ್ತನ ಕಾಲ್ ಮರ್ಲಿ ಹೊಡ್ಲೇನ ಅನ್ಸೋಂಗ ನನಗ. ಹಂಗಲ್ಲೋ, ಹಿಂದ್ ವರ್ಷ ನಾ ಹೇಳಕ್ಕಾಗ್ಲಿ ಆ ರಾಜಾಪುರದ ಮಲ್ಯಾನ್ ಬೆನ್ನ ಹತ್ತಿ ಎರಡು ಹೋತ ತಗೊಂಬಂದಿ, ನಾಯಿ ಮರಿ ಅಂತವ ಪಿಸರ್ ಹಡಿಸಿ ಮಗನ. ಅವ 15,000 ರೂಪಾಯಿ ಹೋತಿದ್ರಿಕಿಲ್ಲ, ಎರಡು ಕೂಡಿ 30,000 ರೂಪಾಯಿ ಕೊಟ್ಟು ತಂದೆ ಪಿಸರ್ ಮೊಮ್ಮಗನ.
ಏ ಅಣ್ಣ, ಆ ತಗೋಕಿಂತ ಮೊದಲ ನಿಮ್ಮ ಮನೆಗೆ ಬಂದು ಹೋಗಿನಿ ಅಣ್ಣ.
ಹೊಟ್ಟೆಗೆ ಬರತ್ತಿ ಹೊಳ್ಳೆ.
ನೀ ಇಲ್ಲಾಗಿದ್ದಿ ಮನ್ಯಾಗ, ನಂಗ್ರೆ ಅರ್ಜೆಂಟ್ ಬೇಕಾಗಿದ್ದು. ಮತ್ತೆ ಏನು ಮಾಡಲಿ?
ಈಗ ಏನಾತ ಹೇಳಿ ಮೊದಲ.
ಏನಿಲ್ಲ ನಾ ಜಾತ್ರೆ ಬಂದತ್ಲ್ಯಾ, ಹೋಂತ ಬೇಕಾಯ್ತಿ.
ಹಾ,
ಮತ್ತು ನಾ ತರಾಕ ಬರಾಕತ್ತಿದ್ನಿ ನಿನ್ನ ಕಡೆ. ನಾನು ಹೆಂಡ್ತಿ ಅಂದಳು, ಇಲ್ಲ ನಾನೇ ಬರ್ತನು, ಮತ್ತು ನನಗೆ ಎಂಥದ್ದು ಬೇಕಂತದ್ದು ಕೊಂಡಿಸ್ಕೊಡತ್ತ ಅನ್ನಕತ್ರನ್ನ ನಿಮ್ಮ ಕಡೆ ಬರಾಕ್ತಿದೇವನ.
ನಿನ್ನ ಮ್ಯಾಲ ನಿಮ್ಮ ಅವ್ವ ಅಪ್ಪಗ ವಿಶ್ವಾಸ ಇಲ್ಲ ಮತ್ತೆ ನಿನ್ ಹೆಂಡತಿದೇನು.
ಏ ಅಣ್ಣ ಹಂಗಿಲ್ಲೋ ನಾನು, ನೀವು ಹಂಗೆ ತಿಳ್ಕೊಂಡ್ರಿ. ನಾನು
ಬಾ ಬಾ ಬಾ, ಇರುವಾತಕ್ ಬಾ.
ಮನ್ಯಾಗ ಇದೆಯಲ್ಲ ಅಣ್ಣ?
ಹಾ, ಮನ್ಯಾಗ ಅದನ್ ಬಾ.
ಆಯ್ತಣ್ಣ ಆಯ್ತಣ್ಣ, ಬರಾಕ್ತೀವಿ.
ಸುಮ್ ಮುಚ್ಕೊಂಡ್ ನಡಿ, ನಿಂದೆಲ್ಲ ನನಗ ಗೊತ್ತೈತ್ ನಡಿ.
ನೀ ಒಂದು ಅಗದ ಮಾಡ, ನೀನೇ ಹೋಗು, ನಾ ಬರಂಗಿಲ್ಲ.
ಯಾಕ ನೀನು ಬಾ.
ಅಲ್ಲಿ ಮನ್ಯಾಗೂ ಬೇಯ್ದಲ್ದ, ಇಲ್ಲಿ ಹಾದ್ಯಾಗೂ ಬೇಯ್ದ.
ನೀ ಹಂಗ ಮಾಡ್ತೀಯ ನಡಿ.
ಚಲೋ ಮಾಡ್ಕೊಂಡು ಬನ್ನಿ ಹೇಳಿ ನಿನ್ನೊಳೆ ಮದ್ವಿನ. ಸಾವ್ಕಾಸ್ ಬಾ, ಬಿದ್ದಿ ಎಲ್ರಿ?
ಗೊತ್ತೈತ್ ನಡಿ ನಂಗ.
ಎಲ್ಲ ಗೊತ್ತೈತಿ ನಿಂಗೆ. ಮಕ್ತುಮನ, ಓ ಮಕ್ತುಮನ, ಓ ಮಕ್ತುಮನ.
ಬಂದಿ?
ಇವ್ರ ನಮಗೆ ಮುಂತ ಕೊಡ್ಸವ್ರ ಬರ್ರಿ ಅಂತ.
ನೀ ಭಾಳ ನಾಚಿಕಿಡಿದಿಪ್ಪ.
ಯಾಕೋ ಅಣ್ಣ?
ನೀ ಮನುಷ್ಯನ ಮಗನ ಅಲ್ಲಿ.
ಅಣ್ಣ ಯಾಕೆ ಬೈತಿ ಹೇಳ ನಂಗೆ?
ನೀ ಮನುಷ್ಯನ ಮಗ ಇದ್ದ ನಿನಗೆ 10 ವರ್ಷ ಗಂಟ್ಲೆ ನಾನು ಹೋತ ಕೊಡ್ಸಾತಾನೆ. ಪಿಸರು ಮೊಮ್ಮಗನ ಬಿಟ್ಟು ಒಮ್ಮೆ ಮಿಗಿಲಿ ಬ್ಯಾರೆದವನ ಜೋಡಿ ಓಡಿ.
ಏ ಅಣ್ಣ ನಿಂಗೆ ಏನ್ಲ, ನೀ ಇಲ್ಲಾಗಿದ್ದಿ ಮನಿಗೆ ಬಂದಿನ್ನೆ.
ನೀನು ಬರಬ್ಬರಿ ಬೂಚ್ಬಾರ್ದಲ್ಲ ಅವ.
ಏನು ನಮ್ಗೆ ತಿಳಿಯಂಗಿಲ್ಲ ಮತ್ತೆ ಏನು ನೀವು ಏನು ಮಾಡ್ತೀರ ಅದಕ್ಕೆ ಸುಮ್ಮನೆ.
ಹಂಗಲ್ಲೋ, ದೊಡ್ಡ ದೊಡ್ಡ ಆನ್ಯಾಗ ಅಷ್ಟು ದಲಾಲಿ ತಿನ್ನಂಗಿಲ್ಲ, ಹೋತಿನ್ಯಾಗ ತಿಂದ ನಿನಗೆ ಹುಚ್ಚಿ ನಾಡು ಹುಚ್ಚಿ. ಎಂಥವ್ರ ಬೆನ್ನ ಹತ್ಬೇಕು ಗೊತ್ತಾಗುದಿಲ್ಲ.
ಈಗ ನಿಂತಕ್ ಹೊಂತದಾವಿಲ್ಲ.
ಹೋತದಾವಲ್ಲ.
ಹ್ಞೂ ನನ್ನ ಹೆಂಡ್ತಿ ಇಲ್ಲ ನಾನೇ ತಗೋಕೆತ ಹೇಳಿ ನಾನು ಕರ್ಕೊಂಡ್ ಬಂದಾಳ.
ನಿನ್ನ ಹೆಂಡತಿಗೂ ಒಂದು ಸ್ವಲ್ಪ ಸಾಹಿತ್ಯ ತಿಳಿಲ್ಲ ತಿಳಿದನ್ನ ಮಾತಾಡತ್ತಾನೆ. 15,000 ರೂಪಾಯಿ ಲಾಸ್ ಮಾಡ್ಯ ನೀವು ಇಂದು ವರ್ಷ. ತಿಳ್ಕೊ ನೀನು ಅಟ್.
ಏ ಹೊಂತ ದೊಡ್ಡ ಇದ್ದು ಅವು.
ಈಕಿ ನಿನ್ನ ಕಾಸ ಎಂತ ಅದಲ್ಲ?
ಇಲ್ಲ ಬಾಡಿಗೆ ಹೆಂಡ್ತಿ.
ಅಡಿಗೆ ಹಂಗ ಇಟ್ಟು ದಮ್ ಇದ್ರಿಕಿಲ್ಲ ಮೊದಲು, ಅದಕ್ಕೆ ಕೇಳಿನಾಳ 2 ವರ್ಷದಿಂದ.
ಏ ಮಾರಾಯ, ಸಾವಿರಾರು ಮಂದಿಯಾಗ ತಾಳಿ ಕಟ್ಟಿ ಕರ್ಕೊಂಡ್ ಬಂದ ನೀವಪ್ಪ.
ಇಲ್ಲ ಈಗ ಎಲ್ಲಿ ಹೋಗು?
ಆ ಹೊಂತಿನ ಅವ್ರಿಗೆ ಫೋನ್ ರೀ ಹೆಸ್ರಲೇ.
ಹಾಸ್ತಾನೆ ಹೇಳ. ಕೋಳಿ ಕೇಳಿ ಮಸಾಲೆ ಇರಂಗಿಲ್ಲ ಗೊತ್ತೈತು ನನಗೆ. ಈ ಕೋಳಿ ಕೇಳಿ ಮಸಾಲೆ ಹರಿದ್ರೆ ಗೋಳಿ ಕರಿ ಅರಿಯತೈತಿ ಕೋಳಿ.
ಜರ ನೋಡಿ ದಡದಿದ್ದ ನೋಡಕ್ಕೆ ಹೇಳ ಮತ್ತೆ.
ಇಂದು ವರ್ಷ ತಂದಿದ್ಲ ನಾಯಿ ಕುನಿ ಅಂತವ.
ಇದನ್ನ ಎಷ್ಟು ಸಲ ಹೇಳವ ಮಾರಾಯ ನಂಗೆ.
ನಿನ್ನ ಹೆಂಡ್ತಿ ಇಟ್ಟಿಟ್ಟು ಹಾಕಿರ್ಬೇಕು ನಿಮ್ಮ ಪೌನ್ಯರಿಗೆ.
ಏ ಹಡ್ತುಂಬ ಉಂಡೋಗ್ಯಾರ ಅವ್ರು, ಕೇಳಲೇ ಬೇಕಾದ್ರೆ.
ಹೊಟ್ಟೆ ತುಂಬ ಉಂಡಾರು.
ಇನ್ನಾರು ಅನ್ಗಸತ್ತಾರ ಇವ್ ಹೊಟ್ಟೆ ತುಂಬಾ ಹಾಕಿದ್.
ನಾಚಿಕೆ ಬರ್ಬೇಕು.
ಏ ನಿನಗೇನು ಹೇಳಿ ಅಲ್ಲಿ ಮಾತಾಡಂಗಿಲ್ಲ ಅಂತ ಹೇಳಿ ತೀರು.
ಏಯ್
ನೀ ಮಾಡಿದ್ದ ಹೇಳತೇನ.
ಹೆಂಗಸರಿಗೂ ಮಾತಾಡೋ ಹಾಕೈತಿ, ಸುಮ್ಕೊಂಡ್ರೆ ನೀ ಮುಚ್ಕೊಂಡ್ ಮೊದಲ ಮಾಡಿದಿ ಹೊಲಸರಾಡಿ.
ಹಲೋ,
ಏ ನಿನಗಲ್ಲಿ ನಿಲ್ಲೋಪ. ಹಲೋ ಫೋನ್ ಹತ್ತೈತಿ ನಿಲ್ಲೋ. ಏ
ಯಾಕ್ರಿ ಸರ, ಏನ್ ಬೇ ಐತಿರ್ಲ ಯಾಕೋ?
ಏ ನಿನಗಲ್ಲೋ ಮಾರ, ಇಲ್ಲಿ ಬ್ಯಾರೆದವನ್ ಬೇತಂತು.
ಹಾ ಹಾ, ಹೇಳ್ರಲ್ಲ, ಏನ್ ಫೋನ್ ಹಚ್ಚಿರಿ?
ಏನಿಲ್ಲ, ನಿಮ್ಮ ಹೋತ ನೋಡಕ್ ಬರಾರ್ದುಪ್ಪ.
ಏ ಹೌದ್ರಿ?
ಹಾಂ, ಮತ್ತು ತುಕಾರಂಡಿ ಲಕ್ಕವಾಯಿ ಜಾತ್ರೆ ಬತ್ಲಾ.
ಏ ಜಾತ್ರೆ ಬರ್ತರಲ್ಲ, ಮತ್ತೆ ಜಾತ್ರೆಗೆ ಅಂದ್ರ ನಾವು ಈ ವರ್ಷ ಮೇಸತೂರಿ ಹೋತ್ಕೊಳ
ಹಾಂ ಹಾಂ ಹಾಂ, ಅದಕ್ಕಾಗೆ.
ಬರಾಕೈತಿರಿ.
ಹಾಂ, ಅವ ಸುರೇಶನ ಕಾಸ ಹೆಂಡತಿ ನಾನ ಕೂಡಿ ಬರಾತು.
ಯಾರ್ಯಾರು ಬರಾತಿರಿ?
ಇವ್ರಿ ತುಕ್ಕಾನಟ್ಟಿ ಸುರೇಶ್ರ.
ಹಾಂ, ಅವನ ಹೆಂಡತಿ.
ಹಾಂ, ತುಕಾನಟ್ಟಿ ಸುರೇಶ ಅವನ ಖಾಸ ಹೆಂಡತಿ ಕೂಡೇ ಬರಾಕ್ತದಿಪ್ಪ.
ನಾ ಏನು ತಪ್ಪಂದಿಲ್ಲ ಬಿಡು, ಕಾಸೆ ಹೆಂಡತಿ ಅದಲ್ಲ.
ಈಗ ಇನ್ನೊಂದು 4 ಸಲ ಹೇಳ.
ಏ ಹಂಗ್ಯಾಕ್ ಮಾತಾಡತ್ತೀರಿ ಮಕ್ತುಮನ?
ಏ ಏ ಸುಮ್ಮ ಕಾಮಿಡಿ ಮಾಡಿನಳ, ಕಾಮಿಡಿ ಮಾಡಿನಳ.
ಪಾಪ, ಏ ಪಾಪ ಅಸಹ್ಯ ಮಾಡ್ಬೇಡ್ರಿ ಅವನ. ಅವ ಮೊದ್ಲ ಕುಡುಕ್ ಮನುಷ್ಯ ಅದಾನು. ನೀವ್ ಏನಾರ ಅಸಹ್ಯ ಮಾಡಿ ಮತ್ ಮನಿಗ್ ಹೋಗಿ ಈಚಿನಾರ ಬಡ್ಕೋತ್ ಕೂತಾನವ.
ಹಾ, ಅಣ್ಣ ನೋಡು ಎಷ್ಟು ಚಂದ ಮರ್ಯಾದೆ ಕೊಟ್ಟ.
ಭಾಳ ಗನಂದಾರಿ ಕೆಲಸ ಮಾಡ್ಯಾನವ ಅವ. ಹೋತ ನೋಡಕ್ ಬರತ್ತು.
ಏನ್ ನೋಡ್ರ, ಮತ್ತ ಅವ ಒಂದ್ ಕಡೆ ನೋಡುದು, ಒಂದ್ ಕಡೆ ಪಟ್ನ ತಗೋದು ಮಾಡ್ತಾನ್ರ ಅವ.
ಯಾವ ಅವನ?
ಮನುಷ್ಯ ಬರೋಬ್ಬರಿ ಇಲ್ರ. ಒಂದೊಂದ್ ಟೈಮ್ದಾಗ ಇಲ್ಲಿ ಇಲ್ಲಿ ನೋಡಿದಂಗ ಮಾಡಿದಾನ, ಮತ್ ಬ್ಯಾರೆ ಕಡೆ ಸಹಿ ಸಿಕ್ತಂದ್ರ ಬ್ಯಾರೆ ಕಡೆ ತಗೊಂಡ್ ಹೋಗಿ ಬಿಡ್ತಾನ್ರ ಅವ.
ಈ ಅವ ಹಿಂದ್ ವರ್ಷ ನನಗೂ ಮೋಸ ಮಾಡ್ಯಾಂತಮ್ಮ.
ಹಾ ಹಾ.
ಈ ಸಲ ಏನಾರ ಹಂಗೆ ಮಾಡಿದಂದ್ರೆ ಅವನ ತಲಿ ನನ್ನ ಕಾಲ್ ಮರಿ.
ಏನ್ ನೋಡ್ರಿ, ಮತ್ ನಿಮ್ ವಿಶ್ವಾಸ ಮೇಲೆ ನಾ ಬಾ ಹೇಳತ್ತನ್ ಸುಳ್ಳ. ನಾವ್ ಇಲ್ಲಿ ಬರೋದು ದಗದ್ ಗೇಡಾಗಿ ನಿಮ್ಗ್ ತೋರ್ಸ್ಕೊತ್ ಕುಂಡುದು.
ಹ್ಞೂ. ಏ ಇಲ್ಲ ಇಲ್ಲ ಇಲ್ಲ, ಬರ್ತದ.
ನಕ್ಕಿ ಇದ್ರ ಕರ್ಕೊಂಡ್ ಬಂದ್ ಬಿಡ್ರಿ ಹಂಗಾರ.
ಏ ನಕ್ಕಿ ಏನೋ ಇಲ್ಲಿ ಮನೆಗೆ ಬಂದಾರ ಗಂಡ ಐತಿ.
ನಾನ ಹೌದ್ರಿ, ನಾವು ಆಡಿಗೆ ಹೋಗೋರದ್ದು ಈಗ ಅಪ್ಪ ನಾನ ಹೊಲಕ್ ಹೋಗೋರದ್ದು. ಮತ್ ನೀವ್ ಬರ್ತಾನಂದ್ರ ನಾವು ಇರ್ತೇವೆ, ಬರ್ರಿ ಹಂಗಾರ ಮನ್ಯಾಗ.
ಹ್ಞೂ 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 ಬರ್ತದ ನಾವು. ಹಾಂ
ಹ್ಮ್ ಹ್ಮ್ ಆಯ್ತು ಬರ್ರಿ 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 ಹಂಗಾರ.
ಹೇಳಿ ಹೇಳಿ ನೋಡಿ, ಬರೋಬ್ಬರಿ ಐತಿಲ್ಲ?
ಮಂದಿ ಕೈಲಿ ಅನ್ಸ್ಕೋದಾಯ್ತಿದ್, ನಾ ಒಬ್ಬ ಹೋತಿದ್ನಿಲ್ಲ ಪ್ಯಾಟಿಗೆ ಬೆನ್ನ.
ಸುಮ್ ನಡಿ.
ಸುಮ್ಮ ನಡಿ, ಮಾಡಿದಿ ಅಂತ ರಾಡಿ ಮಂದಿಗೆಲ್ಲ ಅನ್ಸ್ಕೋಕೇನ
ನಡ್ರಿಪ್ಪ ತೋರ್ಸ್ ನಡ್ರಿ. ಹೊಂತಿನ ರೇಟ್ ಜರ ಹೆಚ್ಚ ಹೇಳಕ್.
ಕೇಳ್ತು.
ಏ ಮಕ್ತು ಮನ ಚಲೋ ಹೊಂತ ಕೊಂಡಿಸ್ಕೊಡು, ನಾನು ಹೆಂಡ್ತಿ ಬಂದಾಳ ಈ ಸಲ.
ಹಾಂ, ಮತ್ತು ನೀ ಅದನ್ನೇ ಹೇಳಿದ್ಲ, ನಾನು ಕೇಳ್ತೇನವ ನಿನಗೆ ಕೇಳಿನೆ. ತೆಪ್ಪು ಕೇಳಿತ್ತಂದ್ರೆ ಇಬ್ರು ಕಾಲ್ ಮರಿ ಬೀಳ್ತಾವ, ಅದಕ್ಕಾಗಿ ಹೇಳಿನಿ.
ನೀ ಏನು ಇಲ್ಲೇ ಬಡ್ಸಾವದ್ಯೋ, ಮನ್ಯಾಗ ಹೋಗಿ ಬೆಳಿಲಿ ನಡಿತೈತಿ.
ನಿನ್ನ ಬಿಡಿ, ನಡಿ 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 ನಡಿ
ಏನು ಮರ ಕದ್ಲೆ ಹೋಳಿಗೆ ಕುಡಾನ ಬೆಲ್ಲ ಊರೆಲ್ಲ ಹೊಡ್ಕೊಂಡು ಇರ್ಬೇಕು.
ಬಾಬಾ.
ಏನು ನನ್ನ ಬಾಳೆ ಮಂದಿ ಅನ್ನೋದ ಹೆಂಡತಿ ಅನ್ನೋದ
ನೀ ಸುದ್ದಿರ ಅವ್ರ ಯಾಕಂತಾರ, ನೀ ಮಾಡ್ತಿ ಅಂತಾರ.
ಏನು ಏನು ಮಾತಾಡತ್ತಿ?
ಏನಿಲ್ಲಪ್ಪ, ನನ್ನ ಬಾಳೆ ಯಾರಿಗೆ ಹೇಳುದ?
ನೀ ಏನು ಹೋತಾ ತರಾಕ್ ಬಂದ್ಯೋ ಏನು ಇದನ್ನ ಮಾಡಕ್ ಬಂದ್ವಿ ಇಲ್ಲಿ?
ನೀ ಮತ್ತು ನನ್ನ ಮಾತು ಕೇಳುವಲ್ಲೇನ?
ನಿನಗೆ ಲಕ್ಕವನ ಹಬ್ಬಕ್ಕೆ ಚಲೋ ಹೋತ್ ಬೇಕು ಬೇಡ?
ಏನ ಒಂದು 10,000 ನನ್ನ ಖರ್ಚು ಉಳಿಯ ದೇವ್ರ, ಅದನ್ನ ಹೇಳಾಕತ್ತ ನಿಂಗ.
ಏನ್ ಹೇಳತಿ?
ಏ ಏನಿಲ್ಲ ಏನಿಲ್ಲ, ಹತ್ತು ಮಾಡ್ತಾನ ನಿನಗೈದು ನನಗೈದು. ಏನ
ಯಾಟ್ ಯಾಟ್ ಕೊಡ್ತೀನಿ
ಹೋಗ ಕೆಸಬಾಯಿ ಹೋಗೋ, ಊರು ಕೆಸಬಾಯಿ ಬ್ಯಾರೆದವನ ಕಡೆ ತಗೋಗ. ಅದ ರಾಜಾಪುರದವ ಮಲ್ಯ ಕೊಡಿಸಿದ್ಲ, ಅವನ ಕಡೆ ತಗೋ ಹೋಗ್ನಿ.
ಹಿಂಗೆ ಯಾಕೆ ಸಿಟ್ಟು ಮಾಡ್ಕೋತಿ ಹೇಳು?
ಏ ಸಿಟ್ಟಲ್ಲ, ನೀ ಹಿಂದ್ ವರ್ಷ ನಾನು ಮೋಸ ಮಾಡಿದೀನಿ.
ನಾ ಇಟ್ಟಿದ್ದಂದ್ರೆ ನಿನ್ ತಕ್ಕ ಬರ್ತೀನಿ.
ನೀ ಇಟ್ಟಿದ್ದ ನನ್ನ ಕಡೆ ಬರ್ತಿ, ನಡ್ಬಾರ್ಕ ಫಾಯ್ಲೆ ಜಿಗದ.
ಏನೋ ಹೇಳ್ತೀನಿ ದಗದ ಮಾಡಿರ್ತೀನಿ, ಹಂಗ್ಯಾಕೋ ನಾ ಹೊಟ್ಟೆ ಹಾಕೋಬೇಕ.
ಏಲ್ ಹೊಟ್ಯಾಗ ಏನು ಹಾಕೋದು ಏನು ಬಿಡುದು?
ಇಲ್ಲಿ ಇರ್ಲಿ
ಎರಡು ರೊಟ್ಟಿ ತಿನ್ಕೊಡುದು ಹೊಟ್ಟೆ ತುಂಬತೈತಿ, ಇನ್ನೇನು ಹಾಕೋಲಿ?
ಒಂದು ಎರಡು ಕೊಡ್ತೀನಿ, ಮುಗಿಸ್ಬಿಡು.
ಏಟ
ನಂಗೆ ನಿಂಗೆ ನಂಗೆ 8 ಆತಾವ, ನಿಂಗೆ 2 ಆತಾವ.
ಏ ಬಾರೋ ನೀನ.
ಡನ್ನ.
ಏ ಇಲ್ಲಿ ಡನ್ ಇಲ್ಲ ಪನಿಲ್ಲ.
ಯಪ್ಪ ಬಿಸ ಬಿಡಾರ್ ಬಂದ್ರ.
ಯಪ್ಪ ಮೀನಿನ ಸಾರಿದ್ರ ನೀಡ್ರಿ, ಊಟ ಮಾಡಿಲ್ಲ, ಪುಣ್ಯ ಆಗ್ತೈತಿ.
ಏ ಏನ
ಮತ್ ಏನು ನಾ ಎಲ್ಲಿ ಕರ್ಕೊಂಡು ಬಂದಿ? ನಾವು ಭಿಕ್ಷಾ ಬೇಡವ್ರ ಗತ್ಲೆ ಕಾಣ್ತೀವಿ, ಭಿಕ್ಷಾ ಬೇಡವ್ರು ಬಂದಾರಪ್ಪ ಅಂತ ಹೇಳಾದವ.
ಏನೆಲ್ಲ ಏ ಪಿಸರ್ ಮೊಮ್ಮಗನ, ಅವ್ ಭಿಕ್ಷಾ ಬೇಡವ್ರ ನೋಡುದು, ಭಿಕ್ಷಾ ಬೇಡಕ್ ಚಾಲು ಮಾಡಿದೇನೆ.
ಯಪ್ಪ ಬರಪ್ಪ ಇಲ್ಲಿ.
ಯಾವ ಅಂಗಲ್ದಾಗ ಭಿಕ್ಷುಕರ ತರ ಕಾಣಕ್ತದ್ಯೋ ನಾವು?
ಏ ಯಾರು ಏನು ತುಮಡೆ?
ಏ ಮಕ್ತಮ್ಮನ ಹುಡುಗ ಗೊತ್ತಿಲ್ಲ ಗಪ್ರಿ.
ಹಾ
ಭಿಕ್ಷಾ ಬೇಡವ್ರ ತಾನು ಮತ್ತೆ ಬ್ಯಾರ್ದ ಏನಾರ ಅನ್ಲಿಲ್ಲ, ಎಮ್ಮಿ ಬೋಳ್ಸವ್ರಲ್ಲಿ.
ಏಪ ಆ ಹುಡುಗ ಗೊತ್ತ ನೀವರ ಏನು ಮಾರಾಯ, ಹುಡುಗನ ಸಣ್ಣ ಹುಡುಗ ಐತೆ ಗೊತ್ತಾಕೈತಿ, ಅದಕ್ಕೂ ಸಿಟ್ಟು ಮಾಡ್ಕೋದ.
ಏ
ಸಣ್ಣ ಹುಡುಗನ ಆಯಿನ ಕೊಟ್ರ ಮೂರು ಹಡಿತಿದ್ದ.
ಏ
ಏನ್ ಕಣ್ಣು ಕಾಣ್ತಾವ ಇಲ್ಲ ಅವನು?
ಸಣ್ಣ ಹುಡುಗ ಅಲ್ಪ.
ಬಿಡ್ರಿ, ಸುರೇಶ್ ಅಂದ್ರೆ ಇವರ್ಲ.
ಹಾ ಇವಲ್ಲ ಸುರೇಶ,
ಓ ಮಾರಾಯ, ಎಷ್ಟು ಎಷ್ಟು ಪಿಂಡಗ್ಯಾನ್ರಿ ಇವ್ ಏನ?
ಒಂದ್ ಅಗದ ಮಾಡ್ಯಾನ ಅವ್ನ್ ಚಲೋ.
ಅವನ್ ಹೆಂತ ಕಾಸ ಹೆಂತ ನೋಡಿಕಿದ, ಇವನ್ ಕಾಸ ಹೆಂತ.
ಏ ಇಲ್ಲಣ್ಣ, ಅಲ್ಲಿ ರೆಡಿಮೇಡ್ ಹೆಂಗ್ ಸಿಗಾಕ್ತಿದ್ವ, ಕರ್ಕೊಂಡು ಬಂದಾನಿ.
ಏ ಅದ್ರ ಬಗ್ಗೆ ನಾವು ಏ ಬ್ಯಾಡ ಬಿಡ್ರಿ, ನಾವು ಮಾತಾಡಬೇಡ. ಏ ನಿನಗಾರ ಗೊತ್ತಾಳ
ಎಷ್ಟು ಸಲ ಹೇಳ್ತಿ ಕಾಸ ಹೆಂತಿ
ಏ ಸಣ್ಣ ಹುಡುಗ ಬಿಡ, ಅದಕ್ಕೇನು ಗುರ್ತ?
ಏನ ಗೊತ್ತಾಗೋದಿಲ್ಲ ಯಾರ ಇವ್ರು ನೋಡ್ಯಾರ ಗೊತ್ತಾಗೋದಿಲ್ಲ ಏನ್ ಮಾತಾಡ್ತೋ.
ಕಾಸ ಹೆಂತಿ. ಕಣ್ಣಿಂದ ದವಾಖಾನಿ ತೋರ್ಸ್ರಿ ಅವನು.
ಏ ಇರ್ಲಿ ಬಿಡ್ರಿ ಅದೇನ.
ಅವ್ನು ಹಾಡಿ ಎಲ್ಲರೂ ಹೋದ್ರೆ ಇಲ್ಲಿ ಸಾವ್ಕಾರ ಕುಂಡ್ರಿ ಅಲ್ಲಿ ಸಾವ್ಕಾರ ಕುಂಡ್ರಿ ಅಂತ ಕುರ್ಚಿ ಹಾಕಾರು. ಇವ್ ಭಿಕ್ಷಾ ಬೇಡವ್ರ.
ಆ ಹುಡುಗ ನೋಡಿಲ್ಲಡ್ರಿ ಪಾಪ.
ಏ ಬಿಡ್ರಿ ಸಾವ್ಕಾರ, ಮತ್ ನೀವು ಹಳ್ಯಾಳ ಅದನ್ನ ಅಂತೀರೇನ ತಿಳಿದವ್ರಾಗೆ ಬಿಡ್ರಿ.
ಹ್ಞೂ
ಈಗ ಎದಕ್ ಬಂದಿರಿ ನೀವು? ಹೋಗ್ತೀನಿ ವ್ಯಾಪಾರಲ್ಲ ಬರ್ಲ ಮತ್ ನೋಡ್ ಬರ್ರಿ.
ಹೋತ ನೋಡಕ್ ಮರ ನಡ್ರಿ. ಹಾ ಬಾರ್ ಬಾ ಬಾ, ಏ ಬಾರೋ.
ಏ ಯಾಕೆ ನೋಡಿದ್ರಿ ಹಂಗ?
ಎಲ್ಲ ಹೋತ
ಅಲ್ಲಿ ಇಲ್ಲೇ ಐತಿ ತಳಗ ಇಲ್ಲೇ ಐತಿ ಓ ಮಾರಾಯ.
ಅದೇನು ಕೆಳಗೆ ಕಾಣುವಾತೋ ಹೆಂಗೇನು? ಏನು ಮರ ಮ್ಯಾಲ ಮುಗ್ಲ ನೋಡತ್ತೇನ?
ಇದು ಹೋತ
ಮತ್ತೆ ಹೆಂಗ್ ಕಾಣತೈತಿ ಅಲ್ಲಿ ತಳಗರೆ ಡೊಗ್ಗೆರೆ ನೋಡ್ರಲ್ಲ, ಅದು ಹೋತೈತೆ ಏನೈತೆ
ಮತ್ತೆ ಹೆಂಗದ?
ಹೋತ ಐತಿ. ಓ ಎಡ್ ದೊಡ್ಡ ಮಾತು ಮಾತಾಡತಿದ್ಲ್ಯಾ ಪಿಸ್ರ ಮೊಮ್ಮಗನ.
ಏಟ್ ಬೈತಿ
ಹಂಗಲ್ಲ ಒಂದು ತಾಸು ಮಾತಾಡಿದ್ರದ. ಅಯ್ಯೋ ಏಟೋ ಇದ
ಏಟ್ ಅಣ್ಣ
ಏಟಲ್ಲ, ಅದ ಒಂದು ವರ್ಷದ ಗಿಣ್ಣದ ಹಾಲು ಎಮ್ಮಿ ಇವ ಗಿಣ್ಣದ ಹಾಲು ಹಾಕಿದ.
ನೋಡಿಲಿ
ಇನ್ನದ ಅಲ್ಲಿ ಎಮ್ಮಿ ಹಾಕಿ ಹಿಂಗೈತಿ,
ಹಾ 5 ಕಿಲೋ ಬೆಣ್ಣೆ ತಿಂದೈತೆ ಅದು.
ಮತ್ತೆ ಹಾಕ್ಲಿಕ್ಕೆ ಹೆಂಗಿರ್ತೈತದ?
ಏ ಹಾಕಲಿಲ್ಲ ಅಂದ್ರೆ ನೋಡ್ತಿದ್ದೆ, ಅದ್ರ ಸುದ್ದಿ ಬೇರೆ ಐತಿ.
ಅಲ್ರಿ ಅದನ್ನ ಹುಚ್ಚ ಸದ್ಯಕ ತೆಗಿಯುವಂಗಿಲ್ಲ ಅವನು ಪುಚ್ಚ ಸದ್ಯಕ.
ಅದನ್ನ ಒಟ್ಟ ತೆಗಿಯಂಗಿಲ್ಲ.
ಹೆಂಗ್ ವಿಚಾರ ಮಾಡ್ತೀರಿ ಏನ್ರಿ ಮಕ್ತಮನ? ನೀವು ಏನ ವ್ಯಾಪಾರ ಹಿಂಗ ಮಾಡ್ತೀರೇನ?
ಹೆಂಗ್ರಿ
ನಮ್ಮ ಲಕೋನ್ ಹಬ್ಬ ನೋಡಿಲ್ಕಾತೈತಿ ನೀ ತುಕಾನ್ ಇಟ್ಟಿವ, ನಿನ್ನ ಎದೆ ಮಠ ಹೋತಿರ್ತಾವ.
ನಮ್ಮ
ಏನು
ಏ ಮತ್ ಬೇರೆ ತಗೋದ್ರಲ್ಲ ಮತ್ ತೊಡೆ.
ಹಾ
ಇದೈತ್ಲೆ, ಇವ್ರ ಅಂತಮ್ರಿಗೆ ಸಾಲಂಗಿಲ್ಲ. ನನ್ನ ಗತಿ ಹೆಂಗೋ ಏನು?
ಏ
ನೋಡ್ತಮ್ಮ, ಎಲ್ಲ ಹೂತ ಬೇರೆ, ನಮ್ಮ ಹೂತ ಬೇರೆ.
ಏ ಇದ ಹೊಂತ ಬೇರೆ.
ನೀ ಎಲ್ಲಾರ ನಮ್ಮ ಊರಾಗ ಪೂರ್ಟ ಆಗೋದಿಲ್ಲ.
ಹೋತ ಹೋತ ಸಾಣದೈತೆ, ಕರೆ ಗಟ್ಟಿ ಮಗನ್.
ಓಹೋ, ಅಂದ್ರೆ ಈ ಗಿಡ್ಡ ಮನುಷ್ಯರು ಇರ್ತಾರಲ್ಲ ಹಂಗ.
ಹ್ಞೂ
ನೀನ್ ವಿಶ್ವಾಸ ನೋಡಪ್ಪ.
ಗೆಡ್ಡೆ ಸಂಕ್ರಾನಂಗೈತಿ.
ಹಾಂ ಹಾಂ
ಹ್ಞೂ ಸುಮ್ಮ ಅವ್ರ ಮುಂದೆ ಏನು ಅನ್ನೋದು ಗೊತ್ತೈತೇನ, ಚಲನ ಇಲ್ಲ ಅನ್ನೋದು ಹಂಗೆ.
ಹಾಂ ಹಾಂ ಒಟ್ಟ ಏನು ಒಟ್ಟ ಚಲೋ ಬ್ಯಾಡ ನಮಗೇನು ಬಗ್ಗೆ.
ಹ್ಞೂ ಏ ಬಾರಲ್ಲಿ, ನಿನಗೊಂದು ಮಾತು ಹೇಳ್ತೀನಿ ಕೇಳಿಲ್ಲ ನೀ. ಹ್ಞೂ ತನಕ ನಂಬರ್ 1 ಐತಿ.
ಹ್ಞೂ.
ಹಾಂ, ದಡ್ಡ ನಿನಗೆ ಮತ್ತೆ 10,000 ಉಳಿಸ್ಕೊ ತಂದದಿ, ಅದ್ರಾಗ 5,000 ಮಾತ್ರ ಕೊಡ್ಬೇಕ ನೀ.
ಏ ಅದನ್ನ ಮರಿಯಂಗಿಲ್ಲ ಮತ್ತೆ.
ಹಾಂ, 5,000 ಮಾತ್ರ ನಂಗೆ ಕೊಡ್ಬೇಕ ನೀ. ಇದು ಬಿಟ್ಟಿದ್ದಲ್ಲ, ಇಲ್ದ್ರ ನಿನ್ನ ಹೆಂಡತಿಗೆ ಹೇಳ್ಬಿಡ್ತಾನ.
ಏ ಹಂಗಿರ ಮಾಡಿ ನಿಂಗೆ ಕೊಡ್ತೀನಿ ಗಪ್ಪನ್ ಮಾರಾಯ.
ಹೋತ ಆದ್ರೆ ಹೋತಲ್ಲ ಹುಚ್ಚಿ, ನಾಡು ಹುಚ್ಚಿ.
ಏ ಅಂದ್ರೂ ಅಷ್ಟೊಂದು ಖಾಸಿಲ್ಲ.
ಏ
ಅವನವನ ಎರಡು ಗಿರಕಿ ಪದ್ಧಸರಿ ಕೈಯಾಗ ಸಿಕ್ಕದಾವ. ದಲಾಲಿ ಮಾಡ್ತಾ ಮಾಡ್ರಿ ಹಂಗಂದಿನಿ. ಚಾರ್ನಿ ಕೋಳಿ ಬಾರ್ನಿ ಮಸಾಲೆ ಆಗ್ಬೇಕಿಕ್ಕಿನ.
ಏ ಸರ ಹೇಳ್ರಲ್ಲ ಹೆಂಗ
ದಾರ್ನಿ ಏನು ಹೇಳ್ತೀರಿ?
ದಾರ್ನಿ? ಏ 20,000 ಬೇಡ್ರ ಮಾಡಿ ಕೊಟ್ಟಿಲ್ರ
ಹಾಂ,
ಇವ್ರೆ ಕೌಸಲಿಗೆ ಆಗೋಳ ಮಾನ್ಯ 20,000 ಬೇಡ್ರ ಕೊಡ್ಲಿಲ್ರ ಅವ್ರಿಗೆ.
ಏ ಹೊರಕ್ಕೆ ಸ್ವಾಯ್, ಮೊನ್ನೆ 8,000 ಕೊಡ್ತಿಲ್ಲ ತಂದು ನಾಟಕ ಮಾಡತ್ತಿ,
ಈಗ ಗೊತ್ತಾಗೈತಿ ನಿನಗೆ?
ಗೊತ್ತಾಗೈತಲ್ಲ.
ಸಾಕು.
ನೀ ಹೇಳೋದು ಹಂಗೆ ಹೇಳ. ಮತ್ತು ಇನ್ನೊಂದು ಮಾತು ಹೇಳ್ತೀನಿ ಕೇಳಿ ನಿನಗೆ. ನಿನಗೆ 8,000 ಅಂದಿದಿಲ್ಲ ನೀ, 8,500 ಕೊಡ್ತೇನೆ ನಿನಗೆ.
ಹೌದು.
ಹಾಂ ಕೊಡ್ತಾನೆ.
ಹ್ಞೂ
ನಾ ಮ್ಯಾಲೆ ಎಟ್ಟು ಮಾಡ್ಕೋತನಲ್ಲ ಅದನ್ನ ಇವ್ರಿಗೆ ಗೊತ್ತಾಗಬಾರ್ದು.
ಆಯ್ತಲ್ಲ, ನನಗೆ 8.5 ಕೊಟ್ರೆ ಬಗ್ಗೆ ಐತಲ್ಲ, ಬಗ್ಗೆ ಐತಲ್ಲ.
ಹ್ಞೂ, ನಿನಗೆ 8.5 ಕೊಟ್ರೆ ನಿಂದು ಬಗೆ ಇರುತ್ತೆ. ಮತ್ತು ಅವ್ನು ಹೇಳ್ಕೋದ ನಿಮ್ಮ ಕಾಕಾನು ಯಾವ ನೋಡೋ.
ಹಾಂ ಹೇಳ್ತ
ಹ್ಞೂ ಹೇಳ್ಕೊ.
ಆತವ್ರು ಮಾತಾಡಿ ಮುಗಿಸ್ಬಿಡ್ರಿ.
ಅಂದ್ರೆ ಹೊತ್ತಿಂದ ಧಾರಣಿ ಪದ್ಧತಿ ಒಳಗಿನ ಹಕ್ಕಿಕತಿ ಏನೈತಪ್ಪ ಕೊಡೋದ ಕೇಳಕ್ಕೆ ಹೋಗಿನ್ನೆ.
ಹಾಂ,
ಮತ್ತು ನೀ ಏನಾರ ಸಂಶಯ ತಿಳ್ಕೊಂಡಿ ನಿನ್ನ ಹೆಂಡತಿ ನೀನು ಕೂಡಿ ಮಾರ.
ಎಲ್ಲಿ ನೀವು ಕದ್ದಿಲೆ ಮಾತಾಡಕ್ಕೆ ಹೋದ್ರಲ್ಲ, ಮತ್ತೆ ಏನು ನನಗೆ ಗೊತ್ತಿಲ್ದಂಗೆ ಏನು ನಡೆಸಿದ
ಅವ್ನು ಹೇಳ ಒಂದು ಸ್ವಲ್ಪ, ನಾ ಹೆಂಗದಾನೆ ಹೆಂಗೆ ಪಾಪಿಗೆ ಯಾರು ಗೊತ್ತ, ನನ್ನ ಮಾತು ಕೇಳತ್ ಹೇಳಿ ಸುಖ ಆಕೈತೆ ಅವಾಗ.
ಅವ್ರ ದೋತ್ರದವ್ರ ಮಾತು ಕೇಳಿ ಚಲೋ ಐತಿ.
ಹಾಂ, ದೋತ್ರದವ್ರ ಮಾತು ಕೇಳ. ಏ ಯವ್ವ, ನಂದು ಹೆಸರೈತಿ.
ದೋತ್ರ ದೊಡ್ಡ ಮಾತು ಕೇಳಿ
ಹ್ಞೂ,
ಏನೈತ್ರಿ?
ಏನು ಐತ್ರಿ, ನಂದು ಒಂದು ಹೆಸರೈತಿ ಹೇಳ್ತೀನಿ ನಿನಗೆ. ಏನು ನಾಸ್ತಾಳ ನೀನು ಹೆಂಡ್ತಿ ಮರ. ಇರ್ಲಿ ಬಿಡವ್ವ, ಇರ್ಲಿ ಇರ್ಲಿ.
ಎಷ್ಟು ನುಲಿ ಆಗ್ತದೆ ಅದ.
ಏ ಇರ್ಲಿ ಬಿಡ, ನುಲ್ದ್ರಿ ಇರ್ಲಿ ಬರ್ರಿ.
ಇಲ್ಲಿ ಹೊಂತ ತಗೋಕ್ ಬಂದವೇನೋ
ಏ ಹೇಳ್ರಿ ಹೇಳ್ರಿ ಹೇಳ್ರಿ
ಏಪ ನೀವು ನಗೋದಲ್ಲ ಬಿಡ್ರಿ, ಪಾಟ್ನ ದಾರ್ನಿ
ತಮ್ಮ. ಏಕ್ ಮಾರ್ ದೋ ತುಕಡ ಆಗುವಂಗ ವ್ಯಾಪಾರ ಎಷ್ಟು ಹೇಳಿದೆ?
ನಾ ಹೇಳಿ ಸರ್, ಮೊನ್ನೆ ಅವ್ರು 20 ಬಿಡ್ರಿ ಕೊಟ್ಟಿಲ್ಲ ನೋಡಿ, ಈಗ ಮಾತಾಡ್ರಲ್ಲ ಅದ್ರಾಗ
20,000 ಧಾರಣಿ ಹೇಳ್ತಾರ ಅವ್ರ.
20 ಹೇಳೋದಲ್ಲ ಐತೆ
ಅವಂದು ಬೇಡಪ್ಪ, ಹೋನ್ ತಿಂದು ಹೇಳತ್ತೇಳ.
ಹೋಗ್ತೇನೆ ನಾನು ಅವನ್ಯಾಕ ಏನು ಲಕ್ಕೋನ್ ಹಬ್ಬಕ್ಕೆ ಅವನು ಮಾಡ್ತೇನೆ?
ನಾನು ಮರ ನಾನು ನೋಡೋದೇನು
ಮತ್ತೆ ಏನಪ್ಪ ನೆಲ ಬಿಟ್ಟು ಎದ್ದಿಲ್ಲ, ಅದು 20,000 ರೂಪಾಯಿ ಹೇಳ್ತಾನವ.
ಏ ಹೂತ ಭಾಳ ತುಟ್ಟಿದಾವ, ಲಾಸ್ಟ್ ಉಳ್ದೈತಿ ಇದೊಂದು ನಮ್ಮ ಊರಾಗ
ಜರ ಬಿಚ್ಚಿ ತೋರಿಸ್ತೀರೇನು ಹೆಂಗೆ ನಡಿತೈತಿ ನೋನು?
ಖಾಲಿಲೇ.
ಬೀಚ್ ತೋರ್ಸಕದೀನಿ ಎಮ್ಮಿನ.
ಅಂದ್ರೆ ಹಲ್ಲಾಗ ಕಾಲಿಲೆ ಅದು ಅಂತಾರಲ್ಲ,
ಅದನ್ನೇನು ಇಟ್ಕೊಂಡು ಏನು ಪೂಜೆ ಮಾಡವ, ಏನ ಬ್ಯಾಟಿ ಮಾಡವ ಹಬ್ಬಕ್ಕ?
ಏ ನೀ ಕೊಯ್ಯಾಕ ಒಯ್ಯಾತು ಏನು ಸರ್ತ್ ಹೊಡ್ಯಾಕ ಒಯ್ಯಾತು ಅದನ್ನ?
ಅಂದ್ರೂ ನಾಲ್ಕು ಮಂದಿ ನೋಡಿದವ್ರ ಏ ಹೋಂತ ಮಾತ್ರ ಜಬ್ಬರ್ ಐತಿ ಅನ್ಬೇಕಲ್ಲ. ನಾ
ಅದನ್ನ ನೋಡುದು ಗಡಿಗ್ಯಾಗ ನೋಡುದ ನಾಲ್ಕು ಮಂದಿ ನೋಡುದ.
ಇವ್ ಊಟ ಶಾಣೆತನ ಇಲ್ಲ ಅನ್ನೋದು ಇವಂಗ.
ಗೊತ್ತೈತಿಲ್ಲ
ಹಾಂ,
ಮತ್ತೆ ಅದಕ್ಕೆ ಅವ್ನು ಹೇಟಿ ಬೈತಾಳ ಅವನ.
ಬರ್ದಿಯೋ ಮರೆ.
ಕಿಸ್ಸದ 10,000 ರೂಪಾಯಿ ಉಳಿಸ್ಕೋತಿ, ಮತ್ತು ನಿನಗೆ ರೊಕ್ಕ ಬೇಕೋ ಬೇಡ?
ಅಂದ್ರೆ ನಾ ಹಿಂಗೆ ಮಾತಾಡ್ನಿ ಅಂದ್ರೆ ಅವ ಏನ್ ಬಿಟ್ಟು ಹೋತಂತ ಹೇಳಿ ಕಮ್ಮಿಲೆ ಕೊಡ್ತಾರ.
ಒಟ್ಟ ನಾವು ಏನೇನು ಮಾತಾಡ್ತೀವಿ ನಿನ್ನ ಹೆಂಡತಿ ಗೊತ್ತಾಗ್ಬಾರ್ದ.
ಹಾಂ
ಒಬ್ಬ ನಿನ್ನ ಹಿಂಗ ಹಿಂಗ ನನಗೇನು ಗೊತ್ತ.
ಹಾಂ,
ಏ ಬರ್ಬಾ, ಏ ಇವ ವಾಂಡದನ ಬನ್ನಿ, ನೀನ ಬಾ.
ಏ ಪೈ ಬಾಯ್ಲಿ.
ಹ್ಞೂ ಏ ಏ ನಿಲ್ಲು, ಏ ನಿಲ್,
ಏ ನಿಂದ್ರಿ ಸಾಹೇಬ್ರ, ಒಂದು ಮಿನಿಟ್ ನಿಂದ್ರಿ,
ಏ ಗಪ್ಪಪ್ಪ,
ನೀ ನಿತ್ತರ ನಿಲ್ಲ,
ಸಮಾಧಾನ ಹಿಡ್ರಿ.
ಏ ಗಪ್ಪ ಒಂದಿಟ್ಟು ತಡಿ.
ನೀ ನಿತ್ತರ ನಿಲ್ಲ, ಬರ್ತೂನಿಲ್ಲ ಅಲ್ಲೇ.
ಏ ಅವ ಉಡಾವದಾನ್ಲಿ,
ಒಟ್ಟು ಇಲ್ಲಿ ನೋಡಿ, 20,000 ಒಳಗೆ ಸರಿಯಾಗಿ ಹೋಗ್ಬೇಡ.
ಹಾಂ ಹಾಂ ಆಯ್ತು.
ಹಾಂ ಹೋಗಿ ಹೋಗಿ ಬಟ್ಟ.
ಕದ್ದಿಲಿ ಮಾತಾಡತ್ತಾರ, ಏನು ಪಿಟ್ಟಿಂಗ್ ಅದು ಇಡತ್ತಾರ ನೋಡವ.
ಅವ ಉಡಾಳದಾನ, ಸ್ವಲ್ಪ ನೋಡಿಲಿ ಬಿಗಿ ಹಿಡಿ.
ಅದೆಲ್ಲ ಗೊತ್ತಿಲ್ಲ, ಅವ್ರ ದೋತ್ರದವ್ರು ಹೇಳ್ದಂಗೆ ಕೇಳೋದು.
ಏಪ ಅದು ಬಿಡು, ಏನು ತಗೋತಾನೋ ಇಲ್ಲ ಅವ ಸುಳ
ನೀನು 20,000 ರೂಪಾಯಿ ಹೇಳಿದ್ಲೆ ಧಾರಣಿ ಹೇಳಿದೆ ತಿಳ್ಕೊಂಡನ್ಯಾ, ಬೇಡಿದ ರೊಕ್ಕ.
ಹೇಳಿದಾರೆ ಕೌಚಲಿಗೆ ಆಗೋಳ ಮನ್ನಿ, ನಾವು ಕೊಟ್ಟಿಲ್ಲ, ಸುಮ್ ಇರ್ಲಿ. ಹಬ್ಬಕ್ಕೆ ಇನ್ನಷ್ಟು ತುಟ್ಟಿ ಆಕೈತಿ ಬಿಡ್ದು, ಇನ್ನೊಂದು 8 ದಿವಸ ಬಿಟ್ರೆ ಭಾಳ ತುಟ್ಟಿ ಆಕೈತಿ ಮತ್ತದ.
ಏ ಅದನ್ನೇನು ಮಾಡತ್ತಿ?
ಕೋಡು ಇಟ್ಟಿಟ್ಟದಾವ ಏನ?
ಕೋಡ್ ಏನು ಮಾಡವು ಏನು ಎಬಡಿ
ಏ ಕೋಡಿ, ಊರು ಕೋಡಿ,
ಏನು
ಕಾಣ್ತೈತಿ.
ನಾಡು ಕೋಡಿ, ಗಾಪ್ ಕೊಂಡ್ರೆ ಕೋಡಿ ಏನು ಇಟ್ಟಿರ್ತಾವು?
ಕೋಡ್ತಿತ್ತಾನು?
ಕೋಡ್ ತೊಗೊಂಡು ಏನು ಮಾಡವ ಆಂಬಲ.
ಕೋಡ್ ತಗೊಂಡ ಏನು ಕೋಡ ಪವನ್ಯಾರಿಗೆ ಕೋಡ್ ಕೋದ್ ಹಾಕಾಮದಿ?
ಏನು ಚುಚ್ಚಾಮದಿಯೋ
ಏ ಅದನ್ಯಾಕೆ ಮಾಪ್ ಮಾಡತ್ತಿ?
ಏನು ಲೇ?
20,000 ರೂಪಾಯಿ ಬೇಡ ಹೋಗ್ಯಾರ ನನ್ನ ತೀರ.
ಏ ಅದೃಷ್ಟ ಚೇಂಜ್ ಆಕೈತಿ ಓ ನಿಂದ. ಏ ಆ ಹೋತ ತಗೊಂಡೆ ಅಂದ್ರೆ ಎಬ್ಡಿ ಊರ್ ಎಬ್ಡಿ, ನಿನಗೇನು ಗೊತ್ತೈತಿ?
ಖರೇನು ಚಲೋ ಐತಿ ಅಂದೆ.
ಕರ್ಣ ಚಲೋ ಐತಿ.
ಏಪ ಪಟ್ಟ ಮುಗಿಸ್ರೇನ
ಹಾಂ ಹೊಂದ್ಸಾಕನ ಹೊಂದಿದಂಗ ಅದ,
ಹಾಂ,
ಹೊಂದಿದಂಗ. ನೀ ಒಟ್ಟ ಈ ಸಾರ್ ತೆಗೆದಿಟ್ಕೊ, ನೀ ಒಟ್ಟ ಹೇಳ್ತನ್ನ.
ಬರ್ದು ಬಿಡ್ಲಿ ಹಿಂಗ.
ನಾಟಕ ಕೊಡ್ಬೇಕ ನಾ ಊಟ ಹಿಡೀನಿ.
ಅವ್ರು ಬಡಿತಾರತಾ ನಿಂದನದ ಹೋತ. ಏ ಇಲ್ಲಿ ಬಾರೋ.
ಈ ಸರ್. ಏ ನಮ್ಮ ಅಪ್ಪ ತಗೋತಾನಗಪ್ಪ, ಹಿರಿ ಮನುಷ್ಯ ಅದಾನ ಮಾತು, ಹಿರಿ ಮನುಷ್ಯನ ಬಿಟ್ಟ ಯಾವಾರ 20,000 ಹೋಗು ಮರಯ, ನಿನಗೆ ಆಮೇಲೆ
ಎಟ್ಕಟ್ಟ
ಇದು ಕಣ್ಣು ಮುಚ್ಚಲ್ಲ, ಅದು ಯಾವಾರ ಅದು ನೋಡ್ರ ಮತ್ತೆ ಇದನ್ನ ಮಾಡ್ತೈತಿ.
ಹೇಳ್ತನು.
ಏ
ಏ
ಏ ಇಲ್ಲ ಬಿಡ.
ತೆಗಿಯೋ ಅದನ್ನ ತೆಗಿ. ಏ ಬರ ಇಲ್ಲಿ, ಏ ನೀ ಬರ ಇಲ್ಲಿ,
ಬುಟ್ಟಿ ಬುಟ್ಟಿ ಮುಚ್ಚ.
ಏಪ ಇವನ್ ತಗೋ, ನಾ ಹೇಳಿದನಲ್ಲ ಅವಾಗ ಎಲ್ಲ ಹೇಳಿದನ್ ತಗೋಣಿ.
ಏ ನೀ ಬಾರಪ್ಪ, ನೀ ಬಾ. ಎಲ್ಲ ಹೇಳಿದಿಲ್ಲ? ಇಲ್ಲಿ ನೋಡ್ಲಿ, 8,500 8ಕ್ಕೆ ಬೇಡದ ಕೊಡ್ತಾರ ತಿಳಿದು ಹೇಳಿರಿ ನೀವು ಮೊನ್ನೆ.
ಹ್ಞೂ ಹೇಳು. ಹ್ಞೂ
8,500 500 ಹೆಚ್ಚು ಕೊಡತ್ತಾನ ನಿಮಗೆ.
ಹ್ಞೂ
ನಾ ಎಲ್ಲಿ ಯಾವಾರ ಹೇಳ್ತಾನಲ್ಲ ಅಲ್ಲಿ ಆದಾತು ಇದಾತು ಅನ್ನೋಂಗಿಲ್ಲ, ಪಾಟ್ನ ಸ್ವಾಮಿ ಮಾಡಿಬಿಡ್ಬೇಕು.
ಹ್ಞೂ ಮತ್ತು ನಮ್ಮ ಹುಡುಗ 20 ಅಂದಲ್ಲ ಇವ.
ಏ 20 ಸುಳ್ಳ ಹೇಳತ್ತಾನ, 8.5. ಹ್ಞೂ
ಛೇ ಛೇ ಛೇ, ನಮ್ಮ ಹುಡುಗ ಏನು ದಿವಾಳಿ ಮಾಡಕತ್ತಳಪ್ಪ ಈ ವಾರ್ತಕ್ಕ.
ನಾ ಒಗಿತನ ಈಗ.
ಏನು ಹೋಗೈತಿ ಮತ್ತು?
ಏ ಹಿಂದ ವರ್ಷ ನಾನು ಮೋಸ ಮಾಡಿ ಬ್ಯಾರೆ ದಲಾಲ್ನ ಕರ್ಕೊಂಡು ಹೋಗ್ಯಾನವ, ಆಕಿನ ಒಗಿತಾನ, ಡಬಲ್ ಟಿಬಲ್ಗೆ ಒಗಿತಾನ, ಸುಮ್ಮ ಇರ್ಬೇಕು ಅಟ್ಟ.
ಆತ್ರಿ ಈ ನಮ್ಮ ಹುಡುಗ ಕೊಡ್ಬಿಡ್ಬೇಕಲ್ಲ, ಸಣ್ಣ ಹುಡುಗ ಹೋತಿನ ಮೇಲೆ ಭಾಳದಾನ್ರಿ ಅವ ಮೇಸಾವ.
ಯಾವ ಮೇಸಾವ
ಇವು ನಮ್ಮ ಹುಡುಗ್ರದ ಸಣ್ಣ ಹುಡುಗ.
ನೀವು ಕೊಡ್ತೀರೋ ಅವ್ನು ಬ್ಯಾರೆದವ್ರು ತೋರ್ಸ್ಲೋ.
ಆತ್ರಿ ಇದಕ್ಕೆ ಹೆಂಗೆ ರೀ, ಹೆಂಗೆ ಏನಿದೆ ಏನು ಒಂದು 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 ಒಂದು
ಏ ಏ ನಿಮ್ಮ ಅಪ್ಪ ಸರಿ ಇಲ್ಲೋ, ಏ ನಿಮ್ಮ ಅಪ್ಪ ಸರಿ ಇಲ್ಲೋ. ಏ
ಏ ಏ ಯಾಕಪ್ಪ ಏನು ಮಾಡತ್ತಿ?
ಕೋಳಿ ಬರ್ದಿಲ್ಲ ರೇಪ.
ಇಲ್ಲ ಬಂಗಾರ ಅಂತ ಯಾವಾರ ಮುರ್ಕೋತಾನ.
ಅಲ್ಲೋ ಅವ ಹೇಳ್ತಾನು ಬಾಯಲ್ಲಿ 20ಕ್ಕೆ ಮುಗ್ದೈತೆ ಅಂದಿಲ್ಲ, 15,500 ಅಟ್ಟ ಕೊಡ ಮತ್ತ.
ಏ ಮಣ್ಣಿ ರೇಟ್ ಹ್ಞೂ 15,500 ಅಲ್ವೋ
15,000.
ಇದು ಹ್ಞೂ
ಮಾರಾಯ, 8,500 ಮಾರಾಯ.
ಅವು ಅಯ್ಯೋ ಯವ್ವ, ಏ ಏ 8,500.
8,500.
ಏ
ಹಾಂ ಹಾಂ ಏಪ ಗಪ್ಪರ್ನ ಹೇಳ್ತಾನ.
ಅಯ್ಯೋ ಯಪ್ಪ, ಛೇ ಛೇ ಛೇ.
ಏಪ ಮಾನ್ಯ ಅವರ 8,000ಕ್ಕೆ ಬೀಡಿ ಹೋಗಿದಾರ, ಹೇಳಾತಿದ್ದು 8,000 ಕೊಯ್ಯಿರ ಅಂತೇಳಿ.
ಹ್ಞೂ
ಮತ್ತು ಐತರ ಏಟದ ನಾವು ಸುಳ್ಳು ಅಂದ ಅದನ್ನೊಂದು ಹೇಳಾತು ಗಪ್ಪಿರ ಒಂದಿಟ್ಟ.
ಏನ ನೀವು ಮಾತಾಡ್ರಿ, ನಾವು ಬರ್ತೀವಿ.
ಈಕಿನ ಎಲ್ಲಿ ಕರ್ಕೊಂಡು ಹೊಂಟೋಪ?
ಏ ಯಾಕಪ್ಪ?
ಏನಪ್ಪ ನೀವೇನು ಹೊಂತ ಕೊಡೋರು, ಏನು ಕಷ್ಟ ಸುಖ ಮಾತಾಡೋರು?
ಆತ್ರಿ,
ಏ ಇಲ್ಲೋ ಮಾರಾಯ, ಯಾವಾರ್ದ ಅನ್ಬೇಕ ಸ್ವಲ್ಪ ಹುಡುಗಲೆ ಮಾತಾಡ್ಬೇಕಾಕೈತಿ.
ಏ
ಮಾತಾಡ್ದು ಬೇಡ.
ಏನು
ಎಮ್ಮಿ ಯಾವಾರ ಹೂತಿನ ಯಾವಾರ ಆಡಿನ ಯಾವಾರ ಹಂಗ ಆಗುದಿಲ್ಲ.
ಹಿಂಗೆ ಕೈ ಹಿಡ್ದಿರ ಹಿಂಗೆ ಕೈ ಹಿಡ್ದಿರ ಮಾತಾಡ್ಬೇಕಾಕೈತೆ.
108 ಸಲ ಹಿಚ್ಕಾಡ್ಬೇಕಾಕೈತಿ.
ಹಂಗಲ್ಲಿ ಯಾವಾರ ಮುಗ್ದತ್ತೆ ಅಂದಿಲ್ಲ ಮತ್ ನೀ.
ಇವು ಎಂದ ಯಾವಾರ ಮಾಡಿದಾನಿಲ್ಲ ಇವ.
ಯಾವಾರ ಮುಗ್ದಂಗೈತಿ
ಮತ್ತ ಅವನ್ ಥರ ಮಾತಾಡ್ತಾನು, ಇವನ್ ಥರ ಮಾತಾಡ್ತಾನು.
ಅಂದ್ರ ಏನ್ ಏನತನಪ್ಪ, 20,000 ಅಂದ್ರ ಕಡಿಮೆ ಆಕೈತಿ, 25 ಕಣತನವ. ಅದ್ರ ಸಂಬಂಧಾಗಿ
ನೋಡಿ. ಏನ್ ಮಾಡವ ಈಗ? ನೀ ಹಿಂಗೆ ಮಾಡಾನ ಮತ್ತೆ 5,000 ಏರ್ಸಿರ್ ನೋಡವ್ರು, ಮತ್ತೆ 5,000 ಏರ್ಸಿರ್ ನೋಡೀಗ.
ಏ ಮಾರೇ, ಅವ್ರ ಹುಂತ ಬ್ಯಾಡ ನಮಗ.
ಏ ಹೂವತ್ತು ಒಂದು ಇಲ್ಲ, ಏ ಹೂವತ್ತು ಒಂದು ಇಲ್ಲ, ನೆಲ್ಲ
ಏ
ಬ್ಯಾಡ ಹೋಗ್ಲಿ ಬಿಡವ.
ಏ ಇದು ಕುಂಡ್ಯಾಗ ಕೋಡ್ ಹಾಕಾಕ್ತೈತ್ಲೆ.
ನೆಲ್ಲ. ಅದು ಮಂಗಳವಾರ ಮಠ ಹಾಕೈತಿ.
ಹಾ
ಹಾ, ಬುಧವಾರ ಏನು ಹಾಕೈತಿ? ಬುಧವಾರ ಗುಡಿ ಗಡಿಗೆ ಆಗಿರ್ತೈತಿ.
ಏನು
ಆಯ್ತು ಆಯ್ತು.
ನಿನ್ನ ಹೆಂಡ್ತಿ ಏನು ಹೇಳ್ತಾಳೆ ಕೇಳ, ದೋತ್ರದವ್ರ ಮಾತು ಕೇಳ್ಬೇಕ.
ಏ 20,000 ಬೇಡ ಹೋಗ್ಯಾರ ಅನ್ನಾಕ್ತಾರ, ಹೇಳ್ತೀನಿ ಕೇಳ, ಬ್ಯಾಡ ಇದ.
ಇಲ್ಲ, ಅದೆಲ್ಲ ಗೊತ್ತಿಲ್ಲ, ಅದನ್ನ ತಗೋ.
ಹಾ ನೋಡ ನೋಡ, ಹಿಂಗ ಶಾನೆ ಇರ್ಬೇಕ. ಇಂಥ ಹೆಣ್ಮಕ್ಳು ಮನ್ಯಾಗಿದ್ರ ಮನಿ ಉದ್ಧಾರ ಆಕೈತಿ.
ಉದ್ಧಾರ ಆಕೈತಿ, ಉದ್ಧಾರ. ಹೆಂಡತಿ ಮಾತು ಕೇಳ್ಬೇಕ.
ಹಾ, ಹೆಂಡತಿ ಮಾತು ಕೇಳ್ಬೇಕು.
ಮನಿ ಉದ್ಧಾರ ಆತಾರತ್ಯೋ ಮಂದಿ ಉದ್ಧಾರ ಆತಾರೋ?
ಒಪ್ಕೋ.
ಮಂದಿ ಹೆಂಗ ಉದ್ಧಾರ ಕರು, ಮಂದಿ ಹೆಂಗ ಉದ್ಧಾರ,
ಏ ಮಾಡವ, ಏನ್ ಜೋಕ್ ಮಾಡ್ತಾನೋ ಸುರೇಶ.
ಮಂದಿ ಹೆಂಗ ಉದ್ಧಾರ ಕರು.
ಇದಕ್ ಬರಬ್ಯಾಡತ್ತ ಹೇಳಿ ಬಡ್ಕೊಂಡು ಹೇಳಿ ಬೆನ್ನಿಗೆ ಬಿದ್ದು ಬೇತಾಳ.
ಇರ್ಲಿಪ್ಪ
ಅವ್ನ್ ಸ್ವಲ್ಪ
ಇರ್ಲಿ ಮುಗುಸೋಪ್ಪ, ಏನ್ ಮುಗುಸು.
ಇರ್ಲಿಪ್ಪ. ಏ ಬರ ಇಲ್ಲಿ.
ಹೋಗಪ್ಪ, ನೀನು ಹೋಗು.
ಆತಳ ಮತ್ತ ಅದಲ್ಲ ಮಾತಾಡಿ ಬರೋಬ್ಬರಿ ಐತ್ಲ.
ಒಟ್ಟೆ ಯಾವಾರ ಕುಲ್ಲ ನೀ ಹೊರಗೆ ನೀ 25ಕ್ಕೆ ಮಾರ್ಕೋ, ಬೇಕಾದ್ರೆ 30ಕ್ಕೆ ಮಾರ್ಕೋ, 35ಕ್ಕೆ ಮಾರ್ಕೋ, 1 ಲಕ್ಷಕ್ಕೆ ಮಾರ್ಕೋ.
20,000 ಇನ್ನೇ ನೀವು ಮಾರೈತಿ ಮುಗ್ದ ಹೋತ.
ಹಾಂ, ಅದನ್ನೇನು ಹೇಳಂಗಿಲ್ಲ. 20ಕ್ಕೆ ಅವ್ರು ಬೇಡಿ ಹೋಗ್ಯಾರಿಂದ ಯಾರವ್ರ ಕೌಶಲ್ಯ ಅವ್ರು 20ಕ್ಕೆ ಬೇಡ್ಯಾರಲ್ಲೋ, 20,500 ರೂಪಾಯಿಗೆ ಹೋತ್ ಡಮ್.
ಕೌಜಿಲ್ಗೆ ಆಗೋಳ ಮುಗಿತ.
20,500
ಇನ್ನು ಅಕ್ಕಿ ಅಂತ ಅಂಬರ್ಗೆ.
ಇರ್ಲಿ ತಗೋ, ಮೊನ್ನೆ 30,000 ಕೊಟ್ಟು ತಂದಿ.
ಹಾ ನೋಡ,
ಆಗ್ಲ ನಿಂದು ಮ್ಯಾಗೆ ಹೋಲಿ.
ಏ ಮಕ್ತುಮ್ನ ಬೆನ್ನು ಹತ್ತದ ಯಾವ
ಮಾತ್ 10,000 ಹೋದು.
ಉದ್ಧಾರ ಆಗಿಲ್ಲ.
ಎಲ್ಲಾರು ಉದ್ಧಾರ ಆಗ್ಯಾರ. ಯಾವ ಉದ್ಧಾರ ಇಲ್ಲ ತಿಳ್ಕೊಂಡಿದ್ದೆವು,
ಉದ್ಧಾರ ಆಗ್ಯಾರು.
ಆಗಿದಾರ ಉದ್ಧಾರ. ಹುಚ್ಚಿ ಹಂಗೆ ಮಾತಾಡಬಾರ್ದು.
ನಾ ಉದ್ಧಾರ ಆಗಿಲ್ಲ ಏನೋ ಅನ್ನಳಪ್ಪ.
ಏ ಬಡವ್ರ ಮನೆ ಭಾಗ್ಯದ ಲಕ್ಷ್ಮಿ ಇದ್ದಂಗನ.
ಕರ್ನ
ಹಾ, ವ್ಯಾಪಾರ ಮಾಡಿಸ್ಬೇಕಂದ್ರ ಇಲ್ಲೊಳ್ಳೆ 10,000 20,000ಕ್ಕೂ ಮಾಡ್ತಾನ, 20,000 10,000ಕ್ಕೂ ಮಾಡಿಸ್ತಾನೆ. ಸುಮ್ಮನೆ ಮನ್ಯಾನ ಓದಿಲೆ
ಈಗ ಸಸ್ತಾ ಆಗೈತಿಲ್ಲ ಇದ ಒಟ್ಟ.
ಒಳ್ಳೆ ಸಸ್ತಾ ನೀನು ಹೋತದ, ಅದ್ರ ಸಸ್ತಾ ಅಲ್ಲದ. ತುಕ್ಕಾನಟಿ ಊರಾಗ ಸಸ್ತಾ ಇದೆ ನೀನು ಹೋತ.
ಆತಳಪ್ಪ, ಈಗೇನ ಏನ್ ಮಾಡ್ತೀರಿ ಹಿಂಗ ಮಾತಾಡ್ಕೋತ ನಿಂದ್ರ
ಏ ಬಿಚ್ಕೋಕೇನ
ರೊಕ್ಕ ಫೋನ್ ಪೇ ಮಾಡ್ತೀವಿ.
ನೀವು ಫೋನ್ ಪೇ ಅಂತ ನೋಡು. ಏ ಮತ್ತೆ ಇನ್ನೊಂದು ಹೇಳ್ತಾನೆ ಕೇಳಿಲ್ಲ ನನಗೆ.
ಈ ಮಾಡಿ ಬಿಡ್ಲಲ್ಲ.
ಅಲ್ಲಿ ಹೋಗಿದ ಊರ್ ಮುಂದಿನ ಗಳೆ ಇದ್ದಂಗ ವ್ಯಾಪಾರ ಅಂದ್ರ ಒಬ್ಬ ಕಡದಾಗೈತ ತಾನ, ಒಬ್ಬ ಬಳದಾಗೈತ ತಾನ.
ಹಾಂ
ಮಂದಿ ಮಾತು ಕೇಳಿ ತುಟ್ಟಿ ಆತು ಸಸ್ತ ಆತು ಅಂತ ಬಂದ್ರ
ಏನ ಊರಾಗ ಕೇರನು ಮಕ್ತುಮನ್ನ ಕೊಂಡಿಸ್ಕೊಟ್ಟಾನ, ಮಕ್ತುಮನ್ನ ಕೊಂಡಿಸ್ಕೊಟ್ಟ ಅಂತ ಹೇಳ.
ಎಷ್ಟ ಎಟ್ಟ ಹೇಳ ಮಾತ.
ಆತಳ ಅಷ್ಟ
ಊರು ಸಾಬರಿ ಮಾಡಬೇಡ. ಹೋತಿಗೆ 20 ಕೊಟ್ಟನಿ, 10 ಕೊಟ್ಟನಿ, 30 ಕೊಟ್ಟನಿ, ಇದನ್ನೇನು ಹೇಳಕ್ ಹೋಗ್ಬೇಡ. ಬೆಚ್ಚ ಹೋತ
ಏ ರೇಟ್ ಹೇಳೋದಕ್ಕೆ ನಾನು ರೇಟ್ ಹೇಳೋದು ಬೇಡ.
ಮಂದಿ ತಲೆ ತುಂಬ್ತಾರೆ.
ಹಾಂ ಅಂದ್ರೆ ಸ್ವಚ್ಛ ಹೆಂಗೆ ತಂದಾನ ಇವತ್ತೇಳಿ.
ಹ್ಞೂ ಇಟ್ಟು ಸ್ವಸ್ಥ ಹೆಂಗ್ ತಂದಾನ ಅಂತೇಳಿ.
ಹಾಂ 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 ಒಂದಿದು 30,000 ರೂಪಾಯಿ ಹೇಳ್ಬಿಡ್ತೀವಳ.
ಏ ಬಿಚ್ ಕೊಡು.
ಏ ಅದನ್ನು ಹೇಳ್ಬೇಡ, ಒಟ್ಟ ಹೇಳ್ಬೇಡ.
ಹಾಂ
ಹಾಂ ಮಕ್ತು ಮನ ಕೊಂಡು ಕೊಟ್ಟಾನಪ್ಪ, ಮುಗಿದೋತ್ ಕೆಲಸ.
ಹಾಂ ಹಿಡ್ಕೊರೆ ನಡಿ.
ಹ್ಞೂ ನೀ ಹಿಡ್ಕೋರು.
ಏ ಇಲ್ಲ ಇಲ್ಲ, ಈ ಸಲ ಹೊಂತ ತರಕ ಅಕ್ಕಿ ಬಂದ ಅನ್ಬೇಕು, ಅಕ್ಕಿ ಒಯ್ಬೇಕು ಬಾ
ಹಾಂ ನಡಿ.
ಏ
ಮುಂದಾಗ. ನಿಮ್ಮ ಅಪ್ಪಗಳು ತಿನ್ಸಕ್ಕಿದಿಲ್ಲ ಗಾವಂಗೆ
ಅದು ಬರೋದಿಲ್ಲ ಅನ್ನತೈತಿ ನೋಡ್ದ.
ಆತಳಪ್ಪ ಬರೋಬ್ಬರಿ ಆತು.
ಯಾವಾರ ಹೆಂಗಾತ? ಏಕ್ ಮಾರ್ ದೋ ತುಕಡ ಆತಲ್ಲ.
ಏ
ಬರೀ ಭಾಳ ಕಾಟ್ ನೀನು. ಹಾ
ಇನ್ನೊಂದು ಹೇಳ್ತೇನೆ ನಿನಗೆ, ದಲಾಲ್ರನ್ನ ಡಾಕ್ಟರ್ಗಳನ್ನ ವಿರುದ್ಧ ಹಾಕೋಂಗಿಲ್ಲ.
ಏ ಹಾಕುವಂಗಿಲ್ಲ ಮರಯ.
ಅವ ಮಗ ಇಂದು ವರ್ಷ ಏನು ಮಾಡಿದ್ ಗೊತ್ತೈತೇನೆ? ವರ್ಷ ಅಟ್ಟ ನಾ ಏನು ಮಾಡ್ತೀನಿ, ನೀವು ಕಾಕ ಒಬ್ಬ ಇಲ್ಲೇ ಇಲ್ಲಿ ಬಾಯ್ಲಿ ಮುಂದೆ ನಿಂತಿರ್ತಾನೆ. ಇಂದು ವರ್ಷ ಏನು ಮಾಡಿನ ಗೊತ್ತೈತೇನ? ಇಂದು ವರ್ಷ 2000 ತಿಂದ ವರ್ಷ ಮೂತ ಚಲೋ ಹೋತ ಕೊಂಡು ಕೊಡ್ತೀನಿ ಅವ ನಾನು.
ಇವತ್ತು 10,000 ಬಡ್ದಿ.
10,000 ಅದ್ರಾಗ ಅವಂದು 5,000 ಐತು.
ಅವ ಹೆಂಡತಿ ಕಡೆಯಿಂದ ಅವ ಬಡ್ದ.
ಅವನ ಹೆಂಡತಿ ಕಡೆಯಿಂದ ಅವ ಬರ್ತಾನೆ.
ಓ ಎಂಥ ಅಡಿಸಿ ಮಗಪ್ಪ ಅವ.
ಇದ್ರಾಗ ಈ ಕತಿ ಭಾಳ ಉಲ್ಟಾ ಸುಲ್ಟಾ ಆಯ್ತದ.
ಅವನು ಹೆಂಡತಿ ಕಡೆಯಿಂದನೂ ದಲಾಲಿ ತಿನ್ನೋದ.
ಅದೇನ ಎಲ್ಲಿ ಬೇಕಲ್ಲಿ ತಿನ್ನೋದ.
ಒಂದು ಜಲಮ ಅವಂದೈತಿ.
ಏ ನಾವು ಇದ್ದಂಗು ಅಕ್ಕನ ಬಂಗಾರ ಉಣಂಗಿಲ್ಲ.
ಹಂಗಾರ ಅವ ಹೆಂಡತಿ ಗಂಜಿ ಜಲಮ ಮಾಡುವಂಕ ಅಂತ ನಾವು
ಹಾಂ ಅವನಿಗೂ ಮತ್ತೆ ಕುಡಿಯಾಕ ಬೇಕಲ್ಲ, ಲಕ್ಕೋನ್ ಹಬ್ಬದಾಗ ಮಜಾ ಮಾಡಕ್ ಬೇಕು ಬೇಡ?
ಬೇಕು ಬೇಕಲ್ಲ.
ಯಾಕೆ ಬೇಡ ನಿಮ್ಮ ಕೇಳ್ತು.
ಸಂಜಿಗೆ ಬೇಕಲ್ಲ ಅವಂಗೂ. ಏ ಮತ್ತು ನೋ
ಏ ಇವ ಅವ
ಹಾಂ
ಬರೀ ಹಂಗಾರ ಬರೋಬ್ಬರಿ ಆತ
ಮತ್ತೆ ಇನ್ನೊಂದು ಹೇಳ್ತೀನಿ ನಿನಗೆ, ಅವ ಫೋನ್ಪೇ ಮಾಡ್ತಾನೆ ಈಗ ಸದ್ಯ.
ಮಾಡ್ತಾನ ನಂಗೆ
ಫೋನ್ಪೇ ಮಾಡಿದ ಅನ್ಕೊಡ್ದ ನಿಂದೇನೈತ್ಲ ಹೊಳ್ಳಿ ಬಿದ್ದಿ ನೀ ಮತ್ತೆ ನಿಂದೇನು ಎಂಟೂವರೆ ಐತ್ಲ ನಿನಗೆ ದಾಟಿಸ್ಬಿಟ್ಟಿರ್ತಾನೆ.
ಹ್ಞೂ. ಏ ಇಲ್ಲಪ್ಪ ಹಂಗ್ಯಾಂಗ ಮಾಡಕ್ ಬರ. ಆಯ್ತಾಯ್ತು.
ಹಾಂ ದಾಟಿಸ್ಬಿಡ್.
ನಿಂದ್ರೊಳಗೆ ನನಗೊಂದು ಇಟ್ಟು ಇಟ್ಕೋ ಮನೆಗೆ.
190 ಕೊಡಪ್ಪ ಅವಂಗ.
90 ಕೊಡಾಕನ ನಿಮ್ಮ ಅಪ್ಪಗೆ 2 ಕ್ವಾರ್ಟರ್ ಕೊಂಡು ಕೊಟ್ಟ ಮಾತು ಇಲ್ಲೋಲೆ ಗಂಟ್ಲಿಗೆ ಬರುವಂಗೆ ಕುಡಿಸಿ ಕಳಿಸ್ತಾನೆ. ಕಳ್ಸ
ಆತ
ಆತಳ ನಡಿ.
ಆತಲ್ಲ, ಈಗಾರ ಖುಷಿ ಆತಲ್ಲ.
ಆತ. ಏ ಈಗ ಫುಲ್ ಹೌಸಿ ಆಗಿತ್ತು.
ಏ ನಡಿಯಪ್ಪ ನಡಿ ನಡಿ. ನಿಮ್ ಹೊಲಕ್ಕೆ ಹೋಗೋಣಪ್ಪ.
ಬಾರೋಪ, ಮೇವು ಇಲ್ಲಿ
ಮೇವು ತಂದಿಲ್ಲ.
ಏ ಹೋಗ್ರಿ ಹೋಗ್ರಿ ನೀವು ಹೋಗ್ರಿ ಹೋಗ್ರಿ.
ಬರಪ್ಪ, ಮಳೆ ಬರತೈತಿ ಬರ್ರಿ.
ನೋಡ.
ಜಕ್ಕುನ್ ನಡಿ ಅದ್ನ.
ಹಾ ಬಾ ನೋಡ, ಆ ದೋತ್ರದವ ಎಷ್ಟ್ ಚಂದ ಸ್ವಚ್ಛ ಮಾಡಿಕೊಟ್ಟ.
ಆ ದೋತ್ರದ ಒಂದು ಹೆಸರು ತೆಗಿಬೇಡ ನನ್ನ ಮುಂದೆ. ಗುದ್ದ ಅದಕ್ಕೆ ಗುದ್ದ ನಡಿ ಜಕ್ಕ. ಯಾವಾಗ ಊರಿಗೆ ಹೋಗುದು ಹಿಂಗಾದ್ರೆ?
ನೀ ಹೊಡಿಯಲ್ಲ ಬಾ ಹೊಡ್ಕೊಂಡೆ.
ನಾನು ಮ್ಯಾಕ್ ಕುನ್ಲೆ ನಿಂಗ.
ಏ ಕೆಳಗಿಳಿದ್ ಬಾ.
ನಡಿ, ನೀನು ವ್ಯಾಪಾರ ಮಾಡಿತ್ ನಡಿ.